Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭ ವಂದನೆಗಳು. ಈ ದಿನದ ದೇವರ ವಾಕ್ಯ ಕೀರ್ತನೆಗಳು ನೂರ ನಲವತ್ತೇಳು ಮೂರನೇ ವಚನ. ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ. Psalms one hundred and forty seven verse three. He heals the broken hearted and bandages their wounds. ಈ ಹೊತ್ತಿನ ಈ ವಾಕ್ಯದ ಪ್ರಕಾರ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನೀವು ಅನೇಕ ಸಾರಿ ಈ ರೀತಿ ಹೇಳಿಕೊಳ್ಳುತ್ತಾ ಇರಬಹುದು, ದೇವರು ಎಲ್ಲಿದ್ದಾನೋ ಎಂಬುದಾಗಿ. ಅದೇ ರೀತಿಯಲ್ಲಿ ಇದೇ ಪ್ರಶ್ನೆ ಅರಸನಾದ ದಾವೀದನು ಕೂಡ ಮಾಡುತ್ತಾನೆ. ಅದನ್ನು ನಾವು ಕೀರ್ತನೆ ಹತ್ತು ಒಂದರಲ್ಲಿ ನೋಡುತ್ತೇವೆ. ಯೆಹೋವನೇ, ನೀನು ಯಾಕೆ ದೂರವಾಗಿ ನಿಂತಿದ್ದಿ, ಕಷ್ಟಕಾಲದಲ್ಲಿ ಯಾಕೆ ಮರೆಯಾಗುತ್ತಿ ಎಂಬುದಾಗಿ ದಾವೀದನು ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾನೆ. ಹೌದು ನನ್ನ ಪ್ರಿಯ ದೇವಜನರೇ, ಅದೇ ಪ್ರಶ್ನೆ ಇವತ್ತು ನೀವು ಕೂಡ ಹಾಕಿಕೊಳ್ಳುತ್ತಾ ಇರಬಹುದು. ಆದರೆ ದೇವರು ಹೇಳ್ತಾ ಇದ್ದಾರೆ, ನನ್ನ ಮಕ್ಕಳಿರ, ನಾನು ನಿಮ್ಮ ಗಾಯಗಳನ್ನು ಕಟ್ಟುತ್ತೇನೆ, ನಾನು ನಿಮ್ಮನ್ನು ಸ್ವಸ್ಥ ಮಾಡುತ್ತೇನೆ ಎಂಬುದಾಗಿ. ಮುರಿದ ಮನಸ್ಸುಳ್ಳವರಿಗೆ ಆತನು ಸಹಾಯ ಮಾಡುವ ಆತನಾಗಿದ್ದಾನೆ, ಅವರ ಗಾಯಗಳನ್ನು ಆತನು ಕಟ್ಟುವ ಆತನಾಗಿದ್ದಾನೆ. ದೇವರು ನಿನ್ನನ್ನು ಬಿಟ್ಟು ದೂರವಿಲ್ಲ, ಆತನು ನಿನ್ನ ಸಮೀಪದಲ್ಲಿಯೇ ಇದ್ದಾನೆ. ಇಸ್ರಾಯೇಲರು ಕೂಡ ಕಷ್ಟದ ಹಾದಿಯಲ್ಲಿ ಹಾದು ಹೋಗುವಾಗ ಈ ರೀತಿ ಅಂದುಕೊಳ್ಳುತ್ತಾರೆ. ಅದನ್ನು ನಾವು ಹೋಶೇಯ ಆರು ಒಂದರಿಂದ ಮೂರನೇ ವಚನದಲ್ಲಿ ನಾವು ನೋಡುತ್ತೇವೆ. ಯೆಹೋವನ ಕಡೆಗೆ ಹಿಂತಿರುಗಿ ಹೋಗೋಣ ಬನ್ನಿರಿ, ಯಾಕೆಂದರೆ ನಮ್ಮನ್ನು ಸೀಳಿ ಬಿಟ್ಟವನು ಆತನೇ, ಆತನೇ ನಮ್ಮ ಗಾಯಗಳನ್ನು ಕಟ್ಟುತ್ತಾನೆ ಎಂಬುದಾಗಿ ಅವರು ಅಂದುಕೊಳ್ಳುತ್ತಾರೆ. ಮತ್ತೆ ಒಂದೆರಡು ದಿವಸಗಳ ನಂತರ ಅವರು ಈ ರೀತಿ ಅಂದುಕೊಳ್ಳುತ್ತಾರೆ, ಆತನೇ ನಮ್ಮನ್ನು ಬದುಕಿಸುವನು ಎಂಬುದಾಗಿ. ಗಾಯ ಮಾಡಿದಾತನು ಆತನೇ ಆಗಿದ್ದಾನೆ ಮತ್ತು ನಮ್ಮನ್ನು ಬದುಕಿಸುವಾತನು ಆತನೇ ಆಗಿದ್ದಾನೆ ಎಂಬುದಾಗಿ ಅವರು ಅಂದುಕೊಳ್ಳುತ್ತಾರೆ. ನಮ್ಮ ಜೀವನದಲ್ಲಿ ದೇವರು ನಮಗೆ ಉಜ್ಜೀವನವನ್ನು ಕೊಡುತ್ತಾರೆ ಎಂಬುದಾಗಿ ಅಂದುಕೊಳ್ಳುತ್ತಾರೆ. ಮೂರನೇ ದಿನದಲ್ಲಿ ಅವರು ಈ ರೀತಿ ಅಂದುಕೊಳ್ಳುತ್ತಾರೆ, ಆತನು ನಮ್ಮನ್ನು ಎಬ್ಬಿಸುತ್ತಾನೆ ಎಂಬುದಾಗಿ, ಪುನರುಜ್ಜೀವನಗೊಳಿಸುತ್ತಾನೆ ಎಂಬುದಾಗಿ ಅವರು ಅಂದುಕೊಳ್ಳುತ್ತಾ ಇದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ಅವರು ಅಂದುಕೊಳ್ಳುತ್ತಿರುವುದು ನಾವು ಯಾವಾಗಲೂ ದೇವರನ್ನ ಹುಡುಕೋಣ, ದೇವರನ್ನ ತಿಳಿದುಕೊಳ್ಳೋಣ ಎಂಬುದಾಗಿ ಅವರು ತಮ್ಮಲ್ಲಿ ನಿಶ್ಚಯಿಸಿಕೊಳ್ಳುತ್ತಾರೆ. ಯಾಕೆಂದರೆ ಕರ್ತನ ಆಗಮನವು ಉದಯದಂತೆ ನಿಶ್ಚಯವಾಗಿದೆ. ಪ್ರತಿದಿನ ಬೆಳಕು ಉಂಟಾಗುವಂತೆ, ಸೂರ್ಯನು ಉದಯಿಸುವಂತೆ, ನೀತಿ ಸೂರ್ಯನಾದ ದೇವರು ನಮ್ಮ ಜೀವಿತದಲ್ಲಿ ಉದಯಿಸಿ ಬರುತ್ತಾನೆ ಎಂಬುದಾಗಿ ಅವರು ತಿಳಿದುಕೊಂಡಿದ್ದರು. ಮುಂಗಾರಿನಂತೆಯೂ ಹಿಂಗಾರಿನಂತೆಯೂ ಆತನು ನಮಗೆ ಸಿಕ್ಕುತ್ತಾನೆ ಎಂಬುದಾಗಿ ಅವರು ಅಂದುಕೊಳ್ಳುತ್ತಾರೆ. ಹೌದು ನನ್ನ ಪ್ರಿಯ ದೇವಜನರೇ, ಇವತ್ತು ನೀನು ಕಷ್ಟದಲ್ಲಿ, ಕಣ್ಣೀರಿನಲ್ಲಿ, ದುಃಖದಲ್ಲಿ, ಸಮಸ್ಯೆಯಲ್ಲಿ ಇರಬಹುದು. ಆದರೆ ಈ ದುಃಖ ಯಾವಾಗಲೂ ನಿನ್ನ ಹತ್ತಿರ ಇರುವುದಿಲ್ಲ. ನಿನ್ನ ದುಃಖಕ್ಕೆ ಒಂದು ಕೊನೆ ಉಂಟು. ನಿನ್ನ ದುಃಖ ಇವತ್ತೇ ನೀಗಿ ಹೋಗಲಿಕ್ಕಿದೆ. ನೀನು ಇವತ್ತು ದೇವರ ಬಳಿ ಬಾ. ಯಾಕಂದರೆ ಗಾಯ ಮಾಡುವಾತನು ಆತನೇ, ಗಾಯಗಳನ್ನು ಕಟ್ಟುವಾತನೂ ಆತನೇ ಆಗಿದ್ದಾನೆ. ಆತನು ಎಂದೆಂದಿಗೂ ನಿಮ್ಮೊಂದಿಗೆ ಇರುತ್ತಾನೆ. ನೀವು ಕರ್ತನ ಬಳಿ ಬನ್ನಿರಿ, ಆತನು ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗ್ಲಿಯಪ್ಪ. ಇಂದಿನ ಈ ವಾಗ್ದಾನದ ಪ್ರಕಾರ ದೇವ, ನಮ್ಮೆಲ್ಲಾ ಪ್ರಿಯ ದೇವಜನರನ್ನು ಆಶೀರ್ವಾದ ಮಾಡು ಕರ್ತನೆ. ಅವರು ಇಂದು ಮುರಿದ ಮನಸ್ಸುಳ್ಳವರಾಗಿದ್ದಾರೆ, ನಿನ್ನ ಬಳಿಗೆ ಬಂದಿದ್ದಾರೆ ಕರ್ತನೆ. ಅವರನ್ನು ಆಶೀರ್ವದಿಸು, ಅವರನ್ನು ಉಜ್ಜೀವನಗೊಳಿಸು, ಅವರ ಗಾಯಗಳನ್ನು ಕಟ್ಟು ಸ್ವಾಮಿ. ಅವರ ಸಮಸ್ಯೆಗಳಿಂದ ಅವರಿಗೆ ಬಿಡುಗಡೆ ಕೊಟ್ಟು ಆಶೀರ್ವಾದ ಮಾಡು ಕರ್ತನೆ. ಅನೇಕರು ದುಃಖಿತರಾಗಿದ್ದಾರೆ, ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆ, ಅನೇಕರು ಉದ್ಯೋಗವಿಲ್ಲದೆ ಅಲಿಯುತ್ತಾ ಇದ್ದಾರೆ ಕರ್ತನೆ. ಅಂಥವರೆಲ್ಲರನ್ನ ನಿನ್ನ ಮುಂದೆ ಜ್ಞಾಪಿಸುತ್ತೇನೆ ಸ್ವಾಮಿ. ಅನೇಕ ದಂಪತಿಗಳು ಮಕ್ಕಳಿಲ್ಲದೆ ದೇವ ನಿನ್ನ ಬಳಿ ಬಂದು ಪ್ರತಿದಿನ ಕುಗ್ಗಿ ಹೋದವರಾಗಿ ಕಣ್ಣೀರಿಡ್ತಾ ಇದ್ದಾರೆ ಸ್ವಾಮಿ. ಅವರ ಕಣ್ಣೀರನ್ನ ಒರೆಸು ಕರ್ತನೆ. ನಿನ್ನ ಬಹುಮಾನವಾಗಿರ್ತಕ್ಕಂಥ ಸಂತಾನವನ್ನ ಅವರಿಗೆ ಕೊಟ್ಟು ದಯಪಾಲಿಸಪ್ಪ. ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.